ತೇಜಸ್ವಿ ಸೂರ್ಯ ಮತ್ತು ಡಿಕೆಶಿ ನಡುವೆ ಸುರಂಗದ ಸಮರ ಮೊನ್ನಿಂದಲೂ ಕೂಡ ಜೋರಾಗಿ ನಡೀತಾ ಇದೆ. dk shivakumar ಅವರ ಕನಸಿನ ಟನಲ್ ಯೋಜನೆಗೆ ತೇಜಸ್ವಿ ಸೂರ್ಯ ವಿರೋಧವನ್ನ ವ್ಯಕ್ತಪಡಿಸಿರೋದು ನಿಮಗೆ ಗೊತ್ತಿರೋ ವಿಚಾರ. ಟನಲ್ ರಸ್ತೆ dk shivakumar ಅವರ ಕನಸಿನ ಕೂಸು. ಇದಕ್ಕೆ ತೇಜಸ್ವಿ ಸೂರ್ಯ ವಿರೋಧ ವ್ಯಕ್ತಪಡಿಸಿದ್ರು, ನಿಮಗೆ ಗೊತ್ತಿದೆ. ಇದರ ನಡುವೆ ತೇಜಸ್ವಿ ಸೂರ್ಯ ಏಕಾಂಗಿಯಾಗಿ ಹೋರಾಟವನ್ನ ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತಿದೆ. ಹಾಗಾದ್ರೆ ಬಿಜೆಪಿ ಪಾರ್ಟಿಯಲ್ಲೇ ಒಂಟಿಯಾದ್ರ ಸಂಸದ ತೇಜಸ್ವಿ ಸೂರ್ಯ? ತೇಜಸ್ವಿ ಸೂರ್ಯ ಓರ್ವರೆ ಈ ಟನಲ್ ರಸ್ತೆ ಮಾಡೋದ್ರಿಂದ ಎಷ್ಟು ಅವೈಜ್ಞಾನಿಕವಾಗಿ ಈ ಟನಲ್ ರಸ್ತೆ ಜನರಿಗೆ ತೆರೆದುಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ರು. dk shivakumar ಹೇಳೋದು ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಟನಲ್ ರಸ್ತೆ ಬೇಕು ಅಂತ ಹೇಳ್ತಾರೆ. ಆದ್ರೆ ಅದೆಷ್ಟು ಪ್ರಾಕ್ಟಿಕಲ್ ಆಗಿ ಸಾಧ್ಯ ಅನ್ನೋದ್ರ ಬಗ್ಗೆ ತೇಜಸ್ವಿ ಸೂರ್ಯ ಹೇಳ್ತಾರೆ. ಇವರಿಬ್ಬರ ನಡುವಿನ ಈ ಎಲ್ಲ ಹೇಳಿಕೆಗಳು ಅಥವಾ ಅವರ ಮೇಲೆ ಇವರು, ಇವರ ಮೇಲೆ ಅವರು ಆರೋಪ ಪ್ರತ್ಯಾರೋಪಗಳ ನಡುವೆ ಬಿಜೆಪಿಯ ಯಾವೊಬ್ಬ ನಾಯಕನು ಕೂಡ ತೇಜಸ್ವಿ ಸೂರ್ಯ ಅವರ ಧ್ವನಿಗೆ ದನಿಯಾಗಿಲ್ಲ. ಹಾಗಾಗಿ ಎಲ್ರಿಗೂ ಅನ್ಸೋದು ತೇಜಸ್ವಿ ಸೂರ್ಯ ಒಬ್ಬಂಟಿಯಾದ್ರ, ಏಕಾಂಗಿಯಾದ್ರ ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯ ಎಳಸು, ತೇಜಸ್ವಿ ಸೂರ್ಯ ಖಾಲಿ ಟ್ರಂಕ್ ಹಿಂಗಂತೇಳಿ ಹೇಳಿದ್ದು dk shivakumar. ಇಷ್ಟೆಲ್ಲ ಆದ್ರೂ ಕೂಡ ತೇಜಸ್ವಿ ಸೂರ್ಯ ಪರವಾಗಿ ಯಾವೊಬ್ಬ ಬಿಜೆಪಿ ನಾಯಕರು ಕೂಡ ಗಟ್ಟಿಯಾಗಿ ಪ್ರತಿರೋಧವನ್ನ ಒಡ್ಡೇ ಇಲ್ಲ. ತೇಜಸ್ವಿ ಸೂರ್ಯ ಒಬ್ಬಂಟಿ ಆದ್ರು ಅಂತೇಳಿ ನಾವೇನ್ ಹೇಳ್ತಾ ಇದ್ದೀವಲ್ಲ, ಅದಕ್ಕೆ ರೀಸನ್ ಇದೆಲ್ಲ. ತೇಜಸ್ವಿ ಸೂರ್ಯ ನೀನೊಬ್ಬ ಎಳಸು, ತೇಜಸ್ವಿ ಸೂರ್ಯ ನೀನೊಬ್ಬ ಖಾಲಿ ಟ್ರಂಕ್ ಹಿಂಗಂತೇಳಿ dk shivakumar ಹೇಳ್ತಾರೆ. ತೇಜಸ್ವಿ ಸೂರ್ಯ ಪರವಾಗಿ ಯಾರೂ ಕೂಡ ಬಿಜೆಪಿ ನಾಯಕರು ಇಷ್ಟಾದ್ರೂ ಕೂಡ ನಿಲ್ಲಿಲ್ಲ. ಟನಲ್ ಯೋಜನೆ ಬಗ್ಗೆ ಗಟ್ಟಿಯಾದ ಪ್ರತಿರೋಧವೂ ಕೂಡ ಬಿಜೆಪಿ ಯಾವ ನಾಯಕರಿಂದಲೂ ಕೂಡ ಇಲ್ಲ. ಒಂಟಿಯಾಗಿ ತೇಜಸ್ವಿ ಸೂರ್ಯ ವಿರೋಧ ಮಾಡ್ತಾ ಇದ್ದಾರೆ. ಹೀಗಾಗಿ ತೇಜಸ್ವಿ ಸೂರ್ಯನನ್ನ ಟಾರ್ಗೆಟ್ ಮಾಡಿದ ಕಾಂಗ್ರೆಸ್. ಸಿಎಂ ಸಿದ್ದರಾಮಯ್ಯಲು ಕೂಡ ತೇಜಸ್ವಿ ಸೂರ್ಯ ಒಬ್ಬ ಅಮಾವಾಸ್ಯೆ, ತೇಜಸ್ವಿ ಸೂರ್ಯ ಅಲ್ಲ ತೇಜಸ್ವಿ ಅಮಾವಾಸ್ಯೆ ಅಂತೇಳಿ ಸಿದ್ದರಾಮಯ್ಯ ಮೊನ್ನೆ ಹೇಳಿದ್ರು. ಸಂಸದ ತೇಜಸ್ವಿ ಸೂರ್ಯ ಪರ ಬಿಜೆಪಿ ನಾಯಕರು ಇಷ್ಟಾದ್ರೂ ಕೂಡ ನಿಲ್ಲದೆ ಇರೋದು ತೇಜಸ್ವಿ ಸೂರ್ಯ ಏಕಾಂಗಿ ಆದ್ರ, ತೇಜಸ್ವಿ ಸೂರ್ಯ ಒಬ್ಬಂಟಿ ಆದ್ರ, ತೇಜಸ್ವಿ ಸೂರ್ಯ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರು ಕೂಡ, ಅಥವಾ ಇಷ್ಟೆಲ್ಲ ಟನಲ್ ವಿಚಾರವಾಗಿ ತೇಜಸ್ವಿ ಸೂರ್ಯ ದನಿ ಎತ್ತಾ ಇದ್ರು ಕೂಡ ಅವರ ದನಿಗೆ ಧ್ವನಿಗೂಡಿಸದೇ ಇರೋದು ತೇಜಸ್ವಿ ಸೂರ್ಯ ಒಬ್ಬರೇ, ತೇಜಸ್ವಿ ಸೂರ್ಯ ಏಕಾಂಗಿಯೋ ಅನ್ನುವಂತ ಸಂಶಯ ಮೂಡ್ತಾ ಇದೆ.
ಹೇಳ್ತಿರೋದು ಆ ಟನಲ್ ರಸ್ತೆಗೆ ಸಂಬಂಧಪಟ್ಟಂಗೆ ಸರ್, ಅಲ್ಲ, ತ- ತಂತ್ರಜ್ಞರ ಅಭಿಪ್ರಾಯ ಪಡೆದು ಮಾಡ್ಬೇಕಾಯ್ತು ಅಂತ.
ನೋಡಪ್ಪ, ನೋಡ್ರಿ, ಪಾಪ ಹುಡುಗ ಎಳಸು, ಅವನಿಗಿನ್ನ ಅನುಭವ ಇಲ್ಲ. ನಾನು ಅವನ ಹತ್ರ ಮಾತಾಡಕ್ಕೆ ಹೋಗಲ್ಲ. ಇಡೀ ಪ್ರಪಂಚ ಎಲ್ಲಿದೆ ಅಂತ ಆತ ಇನ್ನ ಗೊತ್ತಿಲ್ಲ. ಅವ್ರಿಗೆ ಟನಲ್ ಬೇಡ. ಯಾರು ಹೇಳಕ್ಕೆ? Who is he? Election ನಿಂತ್ಕೊಳಕ್ ಹೇಳಿ, ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ಟು ಇಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಬಿಡ್ಲಿ, ಟನಲ್ಲೇ ಬೇಡ ಈ ಪ್ರಪಂಚದಲ್ಲಿ ದೇಶದಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಲಿ. ಸುಮ್ನೆ ಏನೋ ಹೋಗ್ಲಿ ಅಂತ ನಾನೊಂದು ಮಾತಾಡಕ್ ಒಂದು ಚಾನ್ಸ್ ಕೊಟ್ರೆ ಏನೇನೋ ಮಾತಾಡ್ತಾರೆ. ನಾನು ಹೇಳಿದ್ದು ಗಂಡ ಸಿ ಫ್ಯಾಮಿಲಿ ಸೋಷಿಯಲ್ ಪ್ರಾಬ್ಲಮ್ ಅಂತ ಮೆಟ್ರೋಮೋನಿಯಲ್ ಇಶ್ಯೂನ ಈ ಕಾರಲ್ಲಿ ಬಿಟ್ಬಿಟ್ಟು ಕಾರಲ್ಲಿ ಯಾಕೆ ಓಡಾಡ್ತಾ ಇದ್ದೀನಿ ಅಂತ ಮೆಟ್ರೋಲ್ ಓಡಾಡ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ಲಿ, ಎಲ್ಲರೂ ಎಂ ಎಲ್ ಎಗಳು ಮಂತ್ರಿಗಳು ಎಲ್ಲರೂ ಮೆಟ್ರೋಲ್ಲೇ ಓಡಾಡ್ಲಿ, ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ? ಆಟೋ ರಿಕ್ಷಾಲೇ ಓಡಾಡ್ಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಓಡಾಡ್ಲಿ, ಕಾರ್ ಹಾಕ್ಬೇಕು. ಎಷ್ಟು ಎಷ್ಟು ಲಕ್ಷ ಕಾರ್ ಇದೆ ಬೆಂಗಳೂರು ನಗರದಲ್ಲಿ? ಒಂದು ಕೋಟಿ ಮೂವತ್ತು ಲಕ್ಷ ವೆಹಿಕಲ್ಸ್ ಬೆಂಗಳೂರಲ್ಲಿ ಇದೆ. ಅವೆಲ್ಲ ಅರ್ಥ ಮಾಡ್ಕೊಳ್ಬೇಕು ನಾವು.
ಒಂದು ಲೈಟ್ ಲ್ಯಾಂಗ್ವೇಜ್ ಅನ್ನ ಯೂಸ್ ಮಾಡಿದ್ರು ಸರ್ ಡಿ ಸಿ ಎಂ ಅವರು. ಮದುವೆ.
ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ. ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ ಯಾರವರು ಶೋಭಾ ಕರಂದ್ಲಾಜೆ. ಒಂದು ದಿನ ಬಾಯ್ ಬಿಡ್ಲಿಲ್ಲ. ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ. ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ ಯಾರವರು ಶೋಭಾ ಕರಂದ್ಲಾಜೆ. ಒಂದು ದಿನ ಬಾಯ್ ಬಿಡ್ಲಿಲ್ಲ. ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ. ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ ಯಾರವರು ಶೋಭಾ ಕರಂದ್ಲಾಜೆ. ಒಂದು ದಿನ ಬಾಯ್ ಬಿಡ್ಲಿಲ್ಲ. ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು.
ಮೊನ್ನೆ ಟನಲ್ ವಿಚಾರವಾಗಿ ತೇಜಸ್ವಿ ಸೂರ್ಯ ವಿರೋಧ ಮಾಡ್ತಾರೆ ಅಂತೇಳಿ ಹೇಳಿದಾಗ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು? ತೇಜಸ್ವಿ ಸೂರ್ಯ ಅಲ್ಲ, ಅಮಾವಾಸ್ಯೆ ಸೂರ್ಯ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ರು. ಅದಾದ ನಂತರ dk shivakumar ಮುಂದೆ ತೇಜಸ್ವಿ ಸೂರ್ಯ ಅವರ ವಿರೋಧ ಇದೆಯಲ್ಲ ಅಂತ ಹೇಳಿ ಹೇಳಿದಾಗ ತೇಜಸ್ವಿ ಸೂರ್ಯ ಅವರ ಬಗ್ಗೆ ಹೇಳಿದಾಗ dk shivakumar ಅವರು ಏನ್ ಹೇಳಿದ್ರು? ಖಾಲಿ ಟ್ರಂಕ್ ಅದು, ತೇಜಸ್ವಿ ಸೂರ್ಯ ಒಬ್ಬ ಎಳಸು ಅಂತ ಹೇಳಿ ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಬಿಜೆಪಿ ನಾಯಕರು ಮಾತ್ರ ತೇಜಸ್ವಿ ಸೂರ್ಯ ಅವರ ಜೊತೆಗೆ ನಿಂತ್ಕೊಂಡ್ರ ಅಂತ ಕೇಳಿದ್ರೆ ಯಾರೊಬ್ರು ತುಟಿ ಪಿಟಕ್ ಅಂತ ಇಲ್ಲ. ತೇಜಸ್ವಿ ಸೂರ್ಯ ಅವರ ಬಗ್ಗೆ ಹಿಗ್ಗಾಮುಗ್ಗ ಕಾಂಗ್ರೆಸ್ನ ನಾಯಕರು ಟಾರ್ಗೆಟ್ ಮಾಡಿ ಮಾತಾಡುವಾಗ ಬಿಜೆಪಿ ನಾಯಕರು ಅವ್ರ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತಲ್ಲ, ಒಂದೇ ಪಾರ್ಟಿ ಅವರು. ಆದ್ರೆ ಅದನ್ನ ಮಾಡದೇ ಇರೋದನ್ನ ನೋಡಿದಾಗ ಅನ್ಸುತ್ತೆ ತೇಜಸ್ವಿ ಸೂರ್ಯ ಅವರು ಏಕಾಂಗಿಯಾಗಿದ್ದಾರೆ, ತೇಜಸ್ವಿ ಸೂರ್ಯ ಅವರು ಒಬ್ಬಂಟಿಯಾಗಿದ್ದಾರೆ ಅಂತ ಅನ್ಸುತ್ತೆ. ಇನ್ನಾದ್ರೂ ಕೂಡ ತೇಜಸ್ವಿ ಸೂರ್ಯ ಅವ್ರ ಜೊತೆಗೆ ಬಿಜೆಪಿ ನಾಯಕರು ನಿಲ್ತಾರ ಅನ್ನೋದು ಇರೋ ಕುತೂಹಲ. ಏಕಾಂಗಿಯಾಗಿ ತೇಜಸ್ವಿ ಸೂರ್ಯ ಟನಲ್ ರಸ್ತೆಯನ್ನ ಮಾಡೋದಕ್ಕೆ dk shivakumar ಏನೀಗ ಹೊರಟಿದ್ದಾರೆ, ಇದರ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರ ವಿರೋಧ ಕಾಂಗ್ರೆಸ್ ನಾಯಕರ ಕಣ್ಣು ಕೆಂಪಾಗಿಸಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಮೊನ್ನೆ ಮಾತಾಡ್ತಾ ಹೇಳಿದ್ರು, ತೇಜಸ್ವಿ ಸೂರ್ಯ ವಿರೋಧ ಅನ್ನೋ ಪ್ರಶ್ನೆಗೆ ತೇಜಸ್ವಿ ಸೂರ್ಯ ಅಲ್ಲ, ಅದ್ಯಾರೋ ಬೆಂಗಳೂರು ದಕ್ಷಿಣದ ಸಂಸದ ಇದ್ದಾನಲ್ಲ ಅಮಾವಾಸ್ಯೆ ಸೂರ್ಯ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ರು. ಈತ dk shivakumar ಅವರು ಕೈ ಕುಲುಕಿದ್ದು ಎಲ್ಲ ಓಕೆ, ಆ ನಂತರ ಎಳಸು ಖಾಲಿ ಟ್ರಂಕು ಅಂತೇಳಿ ಎಲ್ಲ ಹೇಳಿ ಹಿಗ್ಗಾಮುಗ್ಗ ಚಾಡಿಸಿದ್ರು. ಇಷ್ಟಾದ್ರೂ ಬಿಜೆಪಿ ನಾಯಕರು ಮಾತ್ರ ಕಣ್ಮರೆಯಾಗಿದ್ದಾರೆ. ಯಾರೊಬ್ರು ಏನು ಇವ್ರ ಪರವಾಗಿ ಸಾಥ್ ಕೊಡ್ತಾ ಇಲ್ಲ. ಇವರಿಗೆ ಹೆಗಲಿಗೆ ಹೆಗಲಾಗಿ ಇವರ ಹೇಳಿಕೆಗೆ ಒಂದು ಕೌಂಟರ್ ಕೊಡೋದು. ತೇಜಸ್ವಿ ಸೂರ್ಯ ಮತ್ತು ಡಿಕೆಶಿ ನಡುವೆ ಸುರಂಗದ ಸಮರ ಮೊನ್ನಿಂದಲೂ ಕೂಡ ಜೋರಾಗಿ ನಡೀತಾ ಇದೆ. dk shivakumar ಅವರ ಕನಸಿನ ಟನಲ್ ಯೋಜನೆಗೆ ತೇಜಸ್ವಿ ಸೂರ್ಯ ವಿರೋಧವನ್ನ ವ್ಯಕ್ತಪಡಿಸಿರೋದು ನಿಮಗೆ ಗೊತ್ತಿರೋ ವಿಚಾರ. ಟನಲ್ ರಸ್ತೆ dk shivakumar ಅವರ ಕನಸಿನ ಕೂಸು, ಇದಕ್ಕೆ ತೇಜಸ್ವಿ ಸೂರ್ಯ ವಿರೋಧ ವ್ಯಕ್ತಪಡಿಸಿದ್ರು, ನಿಮಗೆ ಗೊತ್ತಿದೆ. ಇದರ ನಡುವೆ ತೇಜಸ್ವಿ ಸೂರ್ಯ ಏಕಾಂಗಿಯಾಗಿ ಹೋರಾಟವನ್ನ ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತಿದೆ. ಹಾಗಾದ್ರೆ ಬಿಜೆಪಿ ಪಾರ್ಟಿಯಲ್ಲೇ ಒಂಟಿಯಾದ್ರ ಸಂಸದ ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯ ಓರ್ವರೆ ಈ ಟನಲ್ ರಸ್ತೆ ಮಾಡೋದ್ರಿಂದ ಎಷ್ಟು ಅವೈಜ್ಞಾನಿಕವಾಗಿ ಈ ಟನಲ್ ರಸ್ತೆ ಜನರಿಗೆ ತೆರೆದುಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ರು. dk shivakumar ಹೇಳೋದು ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಟನಲ್ ರಸ್ತೆ ಬೇಕು ಅಂತ ಹೇಳ್ತಾರೆ. ಆದ್ರೆ ಅದೆಷ್ಟು ಪ್ರಾಕ್ಟಿಕಲ್ ಆಗಿ ಸಾಧ್ಯ ಅನ್ನೋದ್ರ ಬಗ್ಗೆ ತೇಜಸ್ವಿ ಸೂರ್ಯ ಹೇಳ್ತಾರೆ. ಇವರಿಬ್ಬರ ನಡುವಿನ ಈ ಎಲ್ಲ ಹೇಳಿಕೆಗಳು ಅಥವಾ ಅವರ ಮೇಲೆ ಇವರು, ಇವರ ಮೇಲೆ ಅವರು ಆರೋಪ ಪ್ರತ್ಯಾರೋಪಗಳ ನಡುವೆ ಬಿಜೆಪಿಯ ಯಾವೊಬ್ಬ ನಾಯಕನು ಕೂಡ ತೇಜಸ್ವಿ ಸೂರ್ಯ ಅವರ ಧ್ವನಿಗೆ ದನಿಯಾಗಿಲ್ಲ. ಹಾಗಾಗಿ ಎಲ್ರಿಗೂ ಅನ್ಸೋದು ತೇಜಸ್ವಿ ಸೂರ್ಯ ಒಬ್ಬಂಟಿಯಾದ್ರ, ಏಕಾಂಗಿಯಾದ್ರ ತೇಜಸ್ವಿ ಸೂರ್ಯ.
ತೇಜಸ್ವಿ ಸೂರ್ಯ ಎಳಸು, ತೇಜಸ್ವಿ ಸೂರ್ಯ ಖಾಲಿ ಟ್ರಂಕ್ ಹಿಂಗಂತೇಳಿ ಹೇಳಿದ್ದು dk shivakumar. ಇಷ್ಟೆಲ್ಲ ಆದ್ರೂ ಕೂಡ ತೇಜಸ್ವಿ ಸೂರ್ಯ ಪರವಾಗಿ ಯಾವ ಒಬ್ಬ ಬಿಜೆಪಿ ನಾಯಕರು ಕೂಡ ಗಟ್ಟಿಯಾಗಿ ಪ್ರತಿರೋಧವನ್ನ ಒಡ್ಡೇ ಇಲ್ಲ. ತೇಜಸ್ವಿ ಸೂರ್ಯ ಒಬ್ಬಂಟಿ ಆದ್ರು ಅಂತ ಹೇಳಿ ನಾವೇನ್ ಹೇಳ್ತಾ ಇದ್ದೀವಲ್ಲ, ಅದಕ್ಕೆ ರೀಸನ್ ಇದೆಲ್ಲ. ತೇಜಸ್ವಿ ಸೂರ್ಯ ನೀನೊಬ್ಬ ಎಳಸು, ತೇಜಸ್ವಿ ಸೂರ್ಯ ನೀನೊಬ್ಬ ಖಾಲಿ ಟ್ರಂಕ್ ಹಿಂಗಂತ ಹೇಳಿ dk shivakumar ಹೇಳ್ತಾರೆ. ತೇಜಸ್ವಿ ಸೂರ್ಯ ಪರವಾಗಿ ಯಾರೂ ಕೂಡ ಬಿಜೆಪಿ ನಾಯಕರು ಇಷ್ಟಾದ್ರೂ ಕೂಡ ನಿಲ್ಲಿಲ್ಲ. ಟನಲ್ ಯೋಜನೆ ಬಗ್ಗೆ ಗಟ್ಟಿಯಾದ ಪ್ರತಿರೋಧವೂ ಕೂಡ ಬಿಜೆಪಿ ಯಾವ ನಾಯಕರಿಂದಲೂ ಕೂಡ ಇಲ್ಲ. ಒಂಟಿಯಾಗೆ ತೇಜಸ್ವಿ ಸೂರ್ಯ ವಿರೋಧ ಮಾಡ್ತಾ ಇದ್ದಾರೆ. ಹೀಗಾಗಿ ತೇಜಸ್ವಿ ಸೂರ್ಯನನ್ನ ಟಾರ್ಗೆಟ್ ಮಾಡಿದ ಕಾಂಗ್ರೆಸ್, ಸಿಎಂ ಸಿದ್ದರಾಮಯ್ಯಲು ಕೂಡ ತೇಜಸ್ವಿ ಸೂರ್ಯ ಒಬ್ಬ ಅಮಾವಾಸ್ಯೆ, ತೇಜಸ್ವಿ ಸೂರ್ಯ ಅಲ್ಲ ತೇಜಸ್ವಿ ಅಮಾವಾಸ್ಯೆ ಅಂತೇಳಿ ಸಿದ್ದರಾಮಯ್ಯ ಮೊನ್ನೆ ಹೇಳಿದ್ರು. ಸಂಸದ ತೇಜಸ್ವಿ ಸೂರ್ಯ ಪರ ಬಿಜೆಪಿ ನಾಯಕರು ಇಷ್ಟಾದ್ರೂ ಕೂಡ ನಿಲ್ಲದೆ ಇರೋದು ತೇಜಸ್ವಿ ಸೂರ್ಯ ಏಕಾಂಗಿ ಆದ್ರ, ತೇಜಸ್ವಿ ಸೂರ್ಯ ಒಬ್ಬಂಟಿ ಆದ್ರ, ತೇಜಸ್ವಿ ಸೂರ್ಯ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರು ಕೂಡ ಅಥವಾ ಇಷ್ಟೆಲ್ಲ ಟನಲ್ ವಿಚಾರವಾಗಿ ತೇಜಸ್ವಿ ಸೂರ್ಯ ದನಿ ಎತ್ತಾ ಇದ್ರು ಕೂಡ ಅವರ ದನಿಗೆ ಧ್ವನಿಗೂಡಿಸದೇ ಇರೋದು ತೇಜಸ್ವಿ ಸೂರ್ಯ ಒಬ್ಬರೇ, ತೇಜಸ್ವಿ ಸೂರ್ಯ ಏಕಾಂಗಿಯೋ ಅನ್ನುವಂತ ಸಂಶಯ ಮೂಡ್ತಾ ಇದೆ.
ಹೇಳ್ತಿರೋದು ಆ ಟನಲ್ ರಸ್ತೆಗೆ ಸಂಬಂಧಪಟ್ಟಂಗೆ ಸರ್, ತಂತ್ರಜ್ಞರ ಅಭಿಪ್ರಾಯ ಪಡೆದು ಮಾಡ್ಬೇಕಾಯ್ತು ಅಂತ.
ನೋಡಪ್ಪ, ನೋಡ್ರಿ, ಪಾಪ ಹುಡುಗ ಎಳಸು, ಅವನಿಗಿನ್ನ ಅನುಭವ ಇಲ್ಲ. ನಾನು ಅವ್ರ ಹತ್ರ ಮಾತಾಡಕ್ಕೆ ಹೋಗಲ್ಲ. ಇಡೀ ಪ್ರಪಂಚ ಎಲ್ಲಿದೆ ಅಂತ ಆತ ಇನ್ನ ಗೊತ್ತಿಲ್ಲ. ಅವ್ರಿಗೆ ಟನಲ್ ಬೇಡ, ಇವ್ರು ಯಾರು ಹೇಳಕ್ಕೆ? Who is he? Election ನಿಂತ್ಕೊಳಕ್ ಹೇಳಿ, ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ಟು ಇಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಬಿಡ್ಲಿ, ಟನಲ್ಲೇ ಬೇಡ ಈ ಪ್ರಪಂಚದಲ್ಲಿ ದೇಶದಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಲಿ. ಸುಮ್ಮನೆ ಏನೋ ಹೋಗ್ಲಿ ಅಂತ ನಾನೊಂದು ಮಾತಾಡಕ್ ಒಂದು ಚಾನ್ಸ್ ಕೊಟ್ರೆ ಏನೇನೋ ಮಾತಾಡ್ತಾರೆ. ನಾನು ಹೇಳಿದ್ದು ಗಂಡ ಸಿ ಫ್ಯಾಮಿಲಿ ಸೋಷಿಯಲ್ ಪ್ರಾಬ್ಲಮ್ ಅಂತ ಮೆಟ್ರೋಮೋನಿಯಲ್ ಇಶ್ಯೂನ ಈ ಕಾರಲ್ಲಿ ಬಿಟ್ಬಿಟ್ಟು ಕಾರಲ್ಲಿ ಯಾಕೆ ಓಡಾಡ್ತಾ ಇದ್ದೀನಿ ಅಂತ? ಮೆಟ್ರೋಲ್ ಓಡಾಡ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ಲಿ, ಎಲ್ಲರೂ ಎಂ ಎಲ್ ಎಗಳು ಮಂತ್ರಿಗಳು ಎಲ್ಲರೂ ಮೆಟ್ರೋಲ್ಲೇ ಓಡಾಡ್ಲಿ, ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ? ಆಟೋ ರಿಕ್ಷಾಲೇ ಓಡಾಡ್ಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಓಡಾಡ್ಲಿ, ಕಾರ್ ಹಾಕ್ಬೇಕು. ಎಷ್ಟು ಎಷ್ಟು ಲಕ್ಷ ಕಾರ್ ಇದೆ ಬೆಂಗಳೂರು ನಗರದಲ್ಲಿ? ಒಂದು ಕೋಟಿ ಮೂವತ್ತು ಲಕ್ಷ ವೆಹಿಕಲ್ಸ್ ಬೆಂಗಳೂರಲ್ಲಿ ಈಗ ಇದೆ. ಅವೆಲ್ಲ ಅರ್ಥ ಮಾಡ್ಕೊಳ್ಬೇಕು ನಾವು.
ಒಂದು ಲೈಟ್ ಲ್ಯಾಂಗ್ವೇಜ್ ಅನ್ನ ಯೂಸ್ ಮಾಡಿದ್ರು ಸರ್ ಡಿ ಸಿ ಎಂ ಅವರು. ಮದುವೆ
ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು, ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ.
ಸೂರ್ಯ ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ ಯಾರವರು? ಶೋಭಾ ಕರಂದ್ಲಾಜೆ. ಒಂದು ದಿನ ಬಾಯ್ ಬಿಡ್ಲಿಲ್ಲ. ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು? ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ ಯಾರವರು? ಶೋಭಾ ಕರಂದ್ಲಾಜೆ. ಒಂದು ದಿನ ಬಾಯ್ ಬಿಡ್ಲಿಲ್ಲ. ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು? ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸೂರ್ಯ ಇಲ್ಲಿ ಮಂತ್ರಿ ಇದ್ದಾರೆ ಈ ಅಮ್ಮ ಯಾರವರು? ಶೋಭಾ ಕರಂದ್ಲಾಜೆ. ಒಂದು ದಿನ ಬಾಯ್ ಬಿಡ್ಲಿಲ್ಲ. ಅವ್ರು ಯಾರೋ ಒಬ್ಬ ಸೌತ್ ನಲ್ಲಿ ಎಂ ಪಿ ಯಾರು?
ಮೊನ್ನೆ ಟನಲ್ ವಿಚಾರವಾಗಿ ತೇಜಸ್ವಿ ಸೂರ್ಯ ವಿರೋಧ ಮಾಡ್ತಾರೆ ಅಂತೇಳಿ ಹೇಳಿದಾಗ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು? ತೇಜಸ್ವಿ ಸೂರ್ಯ ಅಲ್ಲ, ಅಮಾವಾಸ್ಯೆ ಸೂರ್ಯ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ರು. ಅದಾದ ನಂತರ dk shivakumar ಮುಂದೆ ತೇಜಸ್ವಿ ಸೂರ್ಯ ಅವರ ವಿರೋಧ ಇದೆಯಲ್ಲ ಅಂತ ಹೇಳಿ ಹೇಳಿದಾಗ ತೇಜಸ್ವಿ ಸೂರ್ಯ ಅವರ ಬಗ್ಗೆ ಹೇಳಿದಾಗ dk shivakumar ಅವರು ಏನ್ ಹೇಳಿದ್ರು? ಖಾಲಿ ಟ್ರಂಕ್ ಅದು, ತೇಜಸ್ವಿ ಸೂರ್ಯ ಒಬ್ಬ ಎಳಸು ಅಂತ ಹೇಳಿ ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಬಿಜೆಪಿ ನಾಯಕರು ಮಾತ್ರ ತೇಜಸ್ವಿ ಸೂರ್ಯ ಅವರ ಜೊತೆಗೆ ನಿಂತ್ಕೊಂಡ್ರ ಅಂತ ಕೇಳಿದ್ರೆ ಯಾರೊಬ್ರು ತುಟಿ ಪಿಟಕ್ ಅಂತ ಇಲ್ಲ. ತೇಜಸ್ವಿ ಸೂರ್ಯ ಅವರ ಬಗ್ಗೆ ಹಿಗ್ಗಾಮುಗ್ಗ ಕಾಂಗ್ರೆಸ್ನ ನಾಯಕರು ಟಾರ್ಗೆಟ್ ಮಾಡಿ ಮಾತಾಡುವಾಗ ಬಿಜೆಪಿ ನಾಯಕರು ಅವ್ರ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತಲ್ಲ, ಒಂದೇ ಪಾರ್ಟಿಯವರು. ಆದ್ರೆ ಅದನ್ನ ಮಾಡದೇ ಇರೋದನ್ನ ನೋಡಿದಾಗ ಅನ್ಸುತ್ತೆ ತೇಜಸ್ವಿ ಸೂರ್ಯ ಅವರು ಏಕಾಂಗಿಯಾಗಿದ್ದಾರೆ, ತೇಜಸ್ವಿ ಸೂರ್ಯ ಅವರು ಒಬ್ಬಂಟಿಯಾಗಿದ್ದಾರೆ ಅಂತ ಅನ್ಸುತ್ತೆ. ಇನ್ನಾದ್ರೂ ಕೂಡ ತೇಜಸ್ವಿ ಸೂರ್ಯ ಅವ್ರ ಜೊತೆಗೆ ಬಿಜೆಪಿ ನಾಯಕರು ನಿಲ್ತಾರ ಅನ್ನೋದು ಇರೋ ಕುತೂಹಲ. ಏಕಾಂಗಿಯಾಗಿ ತೇಜಸ್ವಿ ಸೂರ್ಯ ಟನಲ್ ರಸ್ತೆಯನ್ನ ಮಾಡೋದಕ್ಕೆ dk shivakumar ಏನೀಗ ಹೊರಟಿದ್ದಾರೆ, ಇದರ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರ ವಿರೋಧ ಕಾಂಗ್ರೆಸ್ ನಾಯಕರ ಕಣ್ಣು ಕೆಂಪಾಗಿಸಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಮೊನ್ನೆ ಮಾತಾಡ್ತಾ ಹೇಳಿದ್ರು, ತೇಜಸ್ವಿ ಸೂರ್ಯ ವಿರೋಧ ಅನ್ನೋ ಪ್ರಶ್ನೆಗೆ ತೇಜಸ್ವಿ ಸೂರ್ಯ ಅಲ್ಲ, ಅದ್ಯಾರೋ ಬೆಂಗಳೂರು ದಕ್ಷಿಣದ ಸಂಸದ ಇದಾನಲ್ಲ ಅಮಾವಾಸ್ಯೆ ಸೂರ್ಯ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ರು. ಈತ dk shivakumar ಅವರು ಕೈ ಕುಲುಕಿದ್ದು ಎಲ್ಲ ಓಕೆ, ಆ ನಂತರ ಎಳಸು ಖಾಲಿ ಟ್ರಂಕು ಅಂತೇಳಿ ಎಲ್ಲ ಹೇಳಿ ಹಿಗ್ಗಾಮುಗ್ಗ ಚಾಡಿಸಿದ್ರು. ಇಷ್ಟಾದ್ರೂ ಬಿಜೆಪಿ ನಾಯಕರು ಮಾತ್ರ ಕಣ್ಮರೆಯಾಗಿದ್ದಾರೆ. ಯಾರೊಬ್ರು ಏನು ಇವ್ರ ಪರವಾಗಿ ಸಾಥ್ ಕೊಡ್ತಾ ಇಲ್ಲ, ಇವರಿಗೆ ಹೆಗಲಿಗೆ ಹೆಗಲಾಗಿ ಇವ್ರ ಹೇಳಿಕೆಗೆ ಒಂದು ಕೌಂಟರ್ ಕೊಡೋದು ಮಾಡ್ತಾ ಇಲ್ಲ.